2018 ಬ್ಯಾಚ್ ಐಪಿಎಸ್ ಅಧಿಕಾರಿ ಗುಂಜನ್ ಆರ್ಯ ಅವರು ಧಾರವಾಡ ಜಿಲ್ಲಾ ನೂತನ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಹಿಂದಿನ ಎಸ್ಪಿ ಡಾ ಗೋಪಾಲ್ ಬ್ಯಾಕೋಡ್ ಅವರಿಂದ ಅಧಿಕಾರ ಸ್ವೀಕರಿಸಿದರು. ಗುಂಜನ್ ಆರ್ಯ ಅವರು ಮೂಲತಃ ಮಧ್ಯಪ್ರದೇಶ ರಾಜ್ಯದವರಾಗಿದ್ದು, 2018ರ ಕರ್ನಾಟಕ ಕೇಡರ್ ಐಪಿಎಸ್ ಅಧಿಕಾರಿಯಾಗಿದ್ದಾರೆ. ಈ ಮೊದಲು ಅವರು ರಾಯಚೂರು ಜಿಲ್ಲಾ ಉಪ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ, ಚಿಕ್ಕಮಗಳೂರು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಧಾರವಾಡ ಎಸ್ಪಿ ಆಗಿ ನೇಮಕವಾಗುವ ಮೊದಲು ಅವರು ಬೆಂಗಳೂರಿನಲ್ಲಿ ರಾಜ್ಯ ಆಂತರಿಕ ಭದ್ರತಾ ವಿಭಾಗದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಸೇವೆಯಲ್ಲಿದ್ದರು. ಬೆಂಗಳೂರಿಗೆ ವರ್ಗಾವಣೆಯಾಗಿರುವ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್ ಅವರಿಗೆ ಇಂದು ಸಂಜೆ ಎಸ್ಪಿ ಕಚೇರಿಯಲ್ಲಿ ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಬೀಳ್ಕೊಡುಗೆ ನೀಡಿ ನೂತನ ಎಸ್ಪಿ ಗುಂಜನ್ ಆರ್ಯ ಅವರನ್ನ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಭರಮನಿ, ಉಪ ಪೊಲೀಸ್ ವರಿಷ್ಠಾಧಿಕಾರಿ ವಿನೋದ್ ಮುಕ್ತೇದಾರ್, ಸಿಎನ್ ಡಿವೈಎಸ್ಪಿ ಶಿವಾನಂದ್ ಕಟಗಿ ಸೇರಿದಂತೆ ಧಾರವಾಡ ಗ್ರಾಮೀಣ ಜಿಲ್ಲೆ ಎಲ್ಲ ಪೊಲೀಸ್ ವೃತ್ತದ ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀವು ಕಳೆದ 2 ವರ್ಷ ಇಷ್ಟು ಸಹಕಾರ ಕೊಟ್ಟಿದ್ದಾರೆ ಅಥವಾ ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ಇಂಟಿಗ್ರಿಟಿ ಜೊತೆಗೆ ಫುಲ್ ಕೆಲಸ ಮಾಡಿದ್ದಾರೆ, ಅದೇ ಪ್ರಕಾರ ಕಂಟಿನ್ಯೂ ಆಗಲಿ. ಯಾಕಂದರೆ ಅವರು ತುಂಬ ಒಳ್ಳೆ ಮಾತು ಹೇಳಿದ್ದಾರೆ, ನಮ್ಮದು ಖಾಕಿ ಒಂದೇ, ನಾವೆಲ್ಲರೂ ಖಾಕಿ ಆಗ್ತಾ ಇದ್ದೀವಿ, ನಮಗೆ ಖಾಕಿ ಒಂದೇ. ಸೊ ಏನಾದರೂ ಆಗಲಿ, ನಮ್ಮ ಖಾಕಿಗೆ ಒಳ್ಳೆ ಹೆಸರು ಸಿಗುತ್ತೆ. ಅದನ್ನು ನಾನು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. ಮತ್ತು ನಾನು ಕೂಡ 24x7 ನಿಮ್ಮ ಎಲ್ಲರ ಜೊತೆಗೋಸ್ಕರ ಅವೈಲೇಬಲ್ ಇದ್ದೀನಿ. ಯಾವಾಗ ಬೇಕು ಆವಾಗ ಫೋನ್ ಮಾಡಿ. ಸೊ ಬಟ್ ನಾನು ಇದು ಪರ್ಸನಲ್ ನಂಬರ್ ನಾನು ಜಾಸ್ತಿ ಈ ಥರ ಮಾಡಲ್ಲ. ಗೌರ್ಮೆಂಟ್ ನಂಬರ್ಗೆ ನಾನು 24x7 available ಇರ್ತೀನಿ. ದಯವಿಟ್ಟು ಯಾವಾಗ ಫೋನ್ ಮಾಡಿ. ಮತ್ತು ಗೋಪಾಲ್ ಅವರಿಗೆ, ಅವರಿಗೆ ಫ್ಯಾಮ್ಲಿಗೆ ಒಳ್ಳೆ ಆರೋಗ್ಯ ಸಿಗಲಿ. And God, I wish God ಅವರಿಗೆ in the future also let good assignments ಬರಲಿ. ಇದು ಎಲ್ಲ ಹೇಳಿ ನಿಮ್ಗೆಲ್ಲರಿಗೂ ಧನ್ಯವಾದ ತಿಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.